ನಮ್ಮ ಕಿವಿ ಒಳಗಡೆ ಧೂಳು ಸೇರ್ತದೆ, ಅದೇ ರೀತಿಯಲ್ಲಿ ನಾವು ಸ್ನಾನ ಮಾಡುವಾಗ ನೀರು ಕೂಡ ಹೋಗ್ತದೆ. ಇದೆಲ್ಲ ಸೇರಿ ಏನಾಗುತ್ತೆ, ಕಿವಿ ಒಳಗಡೆ ಒಂದು ಸ್ವಲ್ಪ ಮಡ್ಡಿ ಥರ ಆಗಿಬಿಡ್ತದೆ. ಇದರಿಂದ ಏನಾಗುತ್ತೆ, ನಾವು ಮುಂದೆ ನಮಗೆ ಕಿವಿ ಕೇಳಿಸೋದು ಸ್ವಲ್ಪ ಮಂದ ಆಗ್ತಾ ಹೋಗ್ತದೆ. ಈ ಕಿವಿ ಒಳಗಿರುವಂಥ ಮಡ್ಡಿಯನ್ನು ತೆಗಿಲಿಕ್ಕೆ ಅಥವಾ ವ್ಯಾಕ್ಸನ್ನು ತೆಗಿಲಿಕ್ಕೆ ಒಂದು ಸಿಂಪಲ್ ಆಗಿರುವಂಥ ಮನೆ ಮದ್ದನ್ನು ಹೇಳಿದ್ದೇನೆ. ಇದನ್ನು ನೀವು ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮ್ಗೊಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದ್ರೆ, ನೋಡಿ ಏನಾಗುತ್ತೆ ಅಂದರೆ ನಮ್ಮ ಕಿವಿ ಒಳಗಡೆ ಸಾಕಷ್ಟು ಒಂದು ರೀತಿ ಗಲೀಜೆಲ್ಲ ಸೇರ್ಕೊತಾ ಇರ್ತದೆ, ಅಂದರೆ ಧೂಳುಗಳು ಸೇರ್ತದೆ ಅಥವಾ ಬೇರೆ ಬೇರೆ ನಾವು ಸ್ನಾನ ಮಾಡುವಾಗ ನೀರು ಸೇರ್ಕೊಳ್ತದೆ. ಇದೆಲ್ಲ ಸೇರಿ ಕಿವಿ ಒಳಗಡೆ ಒಂದು ರೀತಿ ವ್ಯಾಕ್ಸ್ ಕೂಡ ಇರ್ತದೆ ಕಿವಿಯಲ್ಲಿ, ಅದ್ರ ಜೊತೆ ಸೇರಿಕೊಂಡು ಕಿವಿ ಗಲೀಜಾಗ್ತಾ ಹೋಗುತ್ತೆ. ಕೆಲವರು ಕಿವಿ ಸೋರ್ಲಿಕ್ಕೆ ಪ್ರಾರಂಭ ಆಗುತ್ತೆ, ಇನ್ನು ಕೆಲವರು ಕಿವಿ ನೋವು ಬರ್ತದೆ, ಈ ರೀತಿ ಎಲ್ಲ ಬರ್ತದೆ. ನಮ್ಮದು ಕಿವಿನ ಸರಿಯಾಗಿ ಕ್ಲೀನ್ ಮಾಡಲಿಕ್ಕಾಗಲ್ಲ. ನಾವೇನು ಮಾಡ್ತೇವೆ, ಬಡ್ಸ್ ಯೂಸ್ ಮಾಡ್ತೇವೆ ಅಥವಾ ಕೆಲವರು ಬೆಂಕಿ ಕಡ್ಡಿ ಈ ಥರ ಎಲ್ಲ ಹಾಕಿ ಕ್ಲೀನ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ, ಆದರೂ ಕೂಡ ಕಿವಿ ಕ್ಲೀನ್ ಆಗಲ್ಲ. ಅದಕ್ಕೆ ಬದಲಾಗಿ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ಮಾಡೋದನ್ನು ನಾನು ಹೇಳ್ತಾ ಇದ್ದೇನೆ ನಿಮಗೆ. ಇದನ್ನು ಉಪಯೋಗಿಸೋದ್ರಿಂದ ಕಿವಿ ಒಳಗಿರುವಂತಹ ಈ ಕೊಳೆ ಏನಿದೆ ಅದು ಸಂಪೂರ್ಣವಾಗಿ ಕ್ಲೀನ್ ಆಗುತ್ತೆ. ಅಂದರೆ ಆಟೋಮೆಟಿಕ್ ಹೊರಬರೋ ರೀತಿಯಲ್ಲಿ ಮಾಡ್ಬೋದು. ಕೊನೆ ನೀವು ಬಡ್ಸಿಂದ ಕ್ಲಿಯರ್ ಮಾಡ್ಬೋದು. ಅದು ಹೇಗೆ ಅಂತ ನಾನು ಹೇಳ್ತೇನೆ. ನಿಮ್ಗೆ ಬೇಕಿರೋದು ಎರಡೇ ಎರಡು ಇಂಗ್ರೀಡಿಯೆಂಟ್ ಇದಕ್ಕೆ. ಒಂದು ಕೊಬ್ಬರಿ ಎಣ್ಣೆ ಅಂದರೆ ತೆಂಗಿನೆಣ್ಣೆ, ಇನ್ನೊಂದು ಬೆಳ್ಳುಳ್ಳಿ, ಇಷ್ಟೇ ಬೇಕಿರೋದು. ಇದೆರಡನ್ನ ಉಪಯೋಗಿಸ್ಕೊಂಡು ಸಿಂಪಲ್ ಮತ್ತು ಈಸಿಯಾಗಿ ನಾವು ಈ ಮನೆ ಮದ್ದನ್ನು ಮಾಡ್ಕೊಳ್ಬೋದು. ಬನ್ನಿ ಮಾಡೋದು ಹೇಗೆ ಅಂತ ಹೇಳ್ತೇನೆ. ನೋಡಿ, ಈ ಮನೆ ಮದ್ದು ಮಾಡಲಿಕ್ಕೆ ನೀವು ನಾಟಿ ಬೆಳ್ಳುಳ್ಳಿ ಸಿಕ್ಕಿದರೆ ಒಳ್ಳೆಯದು, ಇಲ್ಲಾಂದರೆ ಬೇರೆ ಯಾವ ಸಿಗ್ತದೋ ನಾವು ಉಪಯೋಗಿಸ್ಬೋದು. ನಾನು ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ಒಂದು 2ರಿಂದ 3 ಎಸಳನ್ನು ತೊಗೊಂಡ್ಬಿಡೋಣ. ನಾನು ಒಂದು 3 ಬೆಳ್ಳುಳ್ಳಿ ಎಸಳನ್ನು ತೊಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಗುದ್ದುಕೊಳ್ಳೋಣ. ಈ ರೀತಿಯಲ್ಲಿ ನಾವು ಚೆನ್ನಾಗಿ ಇದನ್ನು ಗುದ್ಕೊಳ್ಬೇಕು. ಇದನ್ನು ಈ ರೀತಿ ಯಾವುದೊಂದು ಚಿಕ್ಕದೊಂದು ಪಾತ್ರೆ, ನಾನು ಒಗ್ಗರಣೆ ಮಾಡುವಂಥ ಪಾತ್ರೆನ ಯೂಸ್ ಮಾಡ್ತಾ ಇದ್ದೇನೆ. ಈ ಪಾತ್ರೆಗೆ ಈ ಬೆಳ್ಳುಳ್ಳಿ, ಗುದ್ದಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಈಗ ಈ ಬೆಳ್ಳುಳ್ಳಿಗೆ ನಾವು 2ರಿಂದ 3 ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ಳೋಣ. ಈ ಎಣ್ಣೆಯನ್ನು ನಾವು ಸ್ಟೌವ್ನಲ್ಲಿಟ್ಟು ಒಂದು ಮೀಡಿಯಂ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿ ಹೋದ್ರಡ್ಡಿಲ್ಲ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ಈ ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿಯಲ್ಲಿರುವಂತಹ ಔಷಧೀಯ ಅಂಶ ಏನಿದೆ ಇದು ಸಂಪೂರ್ಣವಾಗಿ ಬಿಡಬೇಕು. ಮಧ್ಯ ಮಧ್ಯದಲ್ಲಿ ನಾವು ಸ್ವಲ್ಪ ಕಲಕ್ಕೊತ ಇರಬೇಕು, ಅಂದರೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಈಗಾಗಲೇ ನಾನು ಇಟ್ಟಿದ್ದೇನೆ, ಸ್ಟವ್ ಹಚ್ಚಿದ್ದೇನೆ, ಕುದಿಲಿಕ್ಕೆ ಪ್ರಾರಂಭ ಆಗ್ತದೆ. ನಾನು ಲೋ ಫ್ಲೇಮ್ ಇಟ್ಕೊಂಡು ಕುದಿಸ್ತಾ ಇದ್ದೇನೆ. ಇದನ್ನ ಸ್ವಲ್ಪ ಸ್ಪೂನಲ್ಲಿ ಈ ಥರ ಕಲಕ್ಕೊತ ಇರಿ. ಅದು ಸಂಪೂರ್ಣವಾಗಿ ಅದರ ಔಷಧೀಯ ಅಂಶ ಸಂಪೂರ್ಣವಾಗಿ ಬಿಡಬೇಕು. ನೋಡಿ, ಸಂಪೂರ್ಣವಾಗಿ ಅದು ಕಲರ್ ಚೇಂಜ್ ಆಗಿದೆ. ಈಗ ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗಲಿ ಬಿಟ್ಬಿಡಬೇಕು. ಈಗ ತಣ್ಣಗಾಗ್ತಾ ಇದೆ. ಇದನ್ನು ನಾವು ಸೋಸ್ಕೊಳ್ಬೇಕು. ಇದನ್ನಂದ್ರೆ ಕಸ ಇದೆಯಲ್ಲ, ಕಸ ಯಾವುದು ಬರಬಾರ್ದು. ನಾವು ಕ್ಲೀನಾಗಿ ಆಯಿಲನ್ನು ಸೋಸ್ಕೊಳ್ಬೇಕು. ಬಟ್ಟೆಯಿಂದ ಸೋಸಿದ್ರಡ್ಡಿಲ್ಲ ಅಥವಾ ಫಿಲ್ಟರ್ ಇರ್ತದಲ್ಲ ಅದರಿಂದ ಸೋಸಿದ್ರಡ್ಡಿಲ್ಲ, ಬಟ್ ಯಾವುದೇ ರೀತಿಯ ಕಸ ಇದರಲ್ಲಿ ಬರಬಾರ್ದು. ಸೋಸ್ಕೊಂಡಿದ್ದೇನೆ. ಇನ್ನು ಬಿಸಿ ಇದೆ ಇದು, ಇನ್ನೂ ತಣ್ಣಗಾಗಬೇಕು ಸ್ವಲ್ಪ. ಅಂದರೆ ಫುಲ್ ತಣ್ಣಗಾಗಲಿ ಬಿಡಲಿಕ್ಕಿಲ್ಲ, ಉಗುರು ಬೆಚ್ಚಗಿನ ಬಿಸಿ ಅಂತ ಹೇಳ್ತಾರೆ, ಅಲ್ಲಿವರೆಗೆ ನಾವು ಕಾಯಬೇಕು. ನೋಡಿ, ನಾನು ಡಬಲ್ ಫಿಲ್ಟರ್ ಮಾಡ್ಕೊಂಡಿದ್ದೇನೆ, ಇನ್ನೊಂದ್ಸರಿ ಫಿಲ್ಟರ್ ಮಾಡ್ಕೊಂಡಿದ್ದೇನೆ. ಅದರಲ್ಲಿ ಕಸ ಇರೋ ರೀತಿಯಲ್ಲಿ ಕಾಣಿಸ್ತು. ಈ ರೀತಿಯಲ್ಲಿ ಕ್ಲೀನಾಗಿ ಆಯಿಲ್ ಸಿಗುವ ರೀತಿಯಲ್ಲಿ ನೋಡ್ಕೊಳ್ಳಿ. ಇದನ್ನು ನೀವು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದರೆ, ಸ್ವಲ್ಪ ಬೆಚ್ಚಗಿರುವಾಗಲೇ ಒಂದು 2-3 ಡ್ರಾಪನ್ನು ನಿಮ್ಮ ಕಿವಿಗೆ ಬಿಟ್ಕೊಂಡ್ಬಿಡಿ. ಎರಡು ಕಿವಿ ಬಿಟ್ಕೊಳ್ಳಿ, ಇಲ್ಲ ಒಂದೊಂದು ಕಿವಿ ಒಂದೊಂದು ದಿನ ಮಾಡ್ಬೋದು ನೀವು. ಕಿವಿಗೆ ಅಂದರೆ ಸಾಯಂಕಾಲ ನೀವು ಸ್ನಾನ ಮಾಡೋಕ್ಕಿಂತ ಮೊದಲೇ ಇದನ್ನು ಕಿವಿಗೆ ಬಿಟ್ಕೊಳ್ಬೇಕು. ಒಂದು ಸ್ವಲ್ಪ ಕಿವಿನ ಅಲ್ಗಾಡಿಸ್ಬೇಕು. ಅಲ್ಗಾಡಿಸಿ ಆದಮೇಲೆ ಜಸ್ಟ್ ನೀವು ಸ್ನಾನ ಮಾಡಿ ಆದಮೇಲೆ ಮಲಗಬೇಡಿ. ಮಲಗಿ ಬೆಳಿಗ್ಗೆ ಆಗುವಾಗ ನಿಮ್ಮ ಕಿವಿ ಒಳಗಡೆ ಇರುವಂತಹ ಎಲ್ಲ ಯಾವ ರೀತಿಯ ಮಡ್ಡಿ ಇರ್ತದಲ್ಲ, ಅಂದರೆ ಒಂದು ವ್ಯಾಕ್ಸ್ ಹೇಳ್ತಾರೆ, ವ್ಯಾಕ್ಸ್ ಜೊತೆಗೆ ಬೇರೆ ನಮ್ಮ ಹೊರಗಡೆಯಿಂದ ಧೂಳು ಈ ಥರ ಎಲ್ಲ ಸೇರ್ಕೊಂಡಿರ್ತದೆ, ಇದೆಲ್ಲದು ಹೊರಗೆ ಬಂದಿರ್ತದೆ. ನಿಮಗೆ ಸಾಮಾನ್ಯವಾಗಿ ಮೆಡಿಕಲ್ ಶಾಪ್ಗಳಲ್ಲಿ ಬಡ್ಸ್ ಸಿಗ್ತದೆ, ಗೊತ್ತಿದೆ ನಿಮಗೆ. ಆ ಬಡ್ಸನ್ನ ಯೂಸ್ ಮಾಡಿಕೊಂಡು ಕಿವಿಯನ್ನು ಕ್ಲೀನ್ ಮಾಡ್ಬೋದು. ಆವಾಗ ಏನಾಗುತ್ತೆ ಅಂದರೆ ಅದ್ರ ಒಳಗಡೆ ಇರುವಂತಹ ಈ ಮಡ್ಡಿ ಇದೆಯಲ್ಲ, ವ್ಯಾಕ್ಸ್ ಇದೆಯಲ್ಲ, ಇದೆಲ್ಲದು ಆ ಬಡ್ಸ್ನಲ್ಲಿ ನಾವು ಕ್ಲೀನ್ ಮಾಡಿ ತೆಗೆದು ಬಿಡ್ಬೋದು. ಆವಾಗ ನಿಮ್ಮ ಕಿವಿಯೂ ಕ್ಲೀನ್ ಆಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಒಂದು ರೀತಿ ನಿಮ್ಗೆ ಕೇಳುವ ಶಕ್ತಿ ಇದೆಯಲ್ಲ ಅದು ಕೂಡ ಜಾಸ್ತಿ ಆಗುತ್ತೆ. ಯಾಕಂದರೆ ಕಿವಿ ಒಂದು ರೀತಿ ಬ್ಲಾಕ್ ಆದಾಗಿರ್ತದೆ, ಆ ಬ್ಲಾಕೇಜ್ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಹೀಗೆ ನೆಕ್ಸ್ಟ್ ಡೇ ಬೇಕಾದರೆ ಇನ್ನೊಂದು ಕಿವಿನೂ ಕೂಡ ನೀವು ಇದೇ ಥರದಲ್ಲಿ ಕ್ಲೀನ್ ಮಾಡ್ಕೋಬೋದು. ಇದನ್ನು ನೀವು ಹೆಚ್ಚು ಕಡಿಮೆ ಒಂದು 2-3 ತಿಂಗಳಿಗೆ ಒಂದು ಸರಿ ಮಾಡ್ತಾಯಿದ್ರು ಸಾಕು. ಅಥವಾ ನೀವು ಜಾಸ್ತಿ ಟೈಮ್ ತೊಗೊಂಡ್ರು ಅಡ್ಡಿಲ್ಲ, ನಿಮ್ಗೆ ಯಾವಾಗ ಮಾಡಬೇಕನ್ಸೋದು ಆವಾಗ ಈ ರೀತಿಯಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಸದ್ಯಕ್ಕೆ ಉಪಯೋಗಿಸ್ಲಿಕ್ಕೆ ಹೋಗಬೇಡಿ, ನೀವು ದೊಡ್ಡವರು ಮಾತ್ರ ಇದನ್ನು ಉಪಯೋಗಿಸಿ ಕ್ಲೀನ್ ಮಾಡ್ಕೊಳ್ಳಿ. ಈ ಆಯಿಲನ್ನು ನೀವು ಹಾಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇಟ್ಕೊಂಡು ಮತ್ತೆ ಪುನಃ ಇದನ್ನು ಲೈಟಾಗಿ ಬಿಸಿ ಮಾಡ್ಕೊಂಡು ಪುನಃ ಯೂಸ್ ಮಾಡ್ಬೋದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.